Savistaara Kannada YouTube ಚಾನಲ್ಗೆ ಎಲ್ರಿಗೂ ಸ್ವಾಗತ. ಕಳೆದ ತರಗತಿಯಲ್ಲಿ ಛಂದಸ್ಸಿನಲ್ಲಿ ನಾವು ನೋಡಬಹುದಾದಂತಹ ಲಯ, ಯತಿ, ವಡಿ, ಪ್ರಾಸದ ಬಗ್ಗೆ ತಿಳಿಸ್ಕೊಟ್ಟಿದ್ದೆ. ಪ್ರಾಸದಲ್ಲಿ ಆದಿಪ್ರಾಸ, ಮಧ್ಯಪ್ರಾಸ, ಅಂತ್ಯಪ್ರಾಸ ಇವುಗಳ ಬಗ್ಗೆನೂ ತಿಳಿಸಿದ್ದೆ. ಆದಿಪ್ರಾಸದಲ್ಲಿ ನಾಗವರ್ಮನು ತಿಳಿಸಿರುವಂತಹ ಆದಿಪ್ರಾಸದ ಒಳ ಭೇದಗಳ ಬಗ್ಗೆ ತಿಳಿಸ್ಕೊಟ್ಟಿದ್ದೆ. ಸಿಂಹಪ್ರಾಸ, ಗಜಪ್ರಾಸ, ಅಜಪ್ರಾಸ, ವೃಷಭಪ್ರಾಸ, ಹಯಪ್ರಾಸ ಮತ್ತು ಶರಭಪ್ರಾಸ. ಛಂದಸ್ಸಿನಲ್ಲಿ ಇನ್ನು ಮುಖ್ಯವಾದಂಥ ಅಂಶ ಏನಂದರೆ ಗಣಗಳು. ಛಂದಸ್ಸು ಬಹಳ ದೊಡ್ಡ ಒಂದು ಅಧ್ಯಾಯ ಕನ್ನಡದ ವ್ಯಾಕರಣದಲ್ಲಿ. ಈ ಗಣಗಳಲ್ಲಿ ಮೂರು ಅಂಶಗಳು ಮುಖ್ಯ ಪಾತ್ರವನ್ನು ವಹಿಸುತ್ತೆ ಛಂದಸ್ಸಲ್ಲಿ. ಅವ್ಯಾವ್ಯಾವಂದರೆ ಅಕ್ಷರಗಣ, ಮಾತ್ರಗಣ ಮತ್ತು ಅಂಶಗಣ. ಹಾಗಂದ್ರೆ ಏನು ಅನ್ನೋದನ್ನ ಮುಂದಿನ ತರಗತಿಯಲ್ಲಿ ತಿಳಿಯೋಣ. ಅದಕ್ಕಿಂತ ಮುಂಚೆ ಗಣ ಅಂದರೆ ಏನು ಅಂದರೆ, ಗಣ ಅಂದರೆ ಒಂದು ಗುಂಪು. ಆ ಗುಂಪನ್ನು ಹೇಗೆ ಮಾಡೋದು ಅಂದರೆ ಛಂದಸ್ಸಲ್ಲಿ ಅಕ್ಷರವಾಗಿ ಒಂದು ಗುಂಪು ಮಾಡಬೇಕು, ಮಾತ್ರಾ ಗಣಗಳಾಗಿ ಗುಂಪು ಮಾಡಬೇಕು, ಮತ್ತು ಅಂಶಗಣಗಳಾಗಿ ಗುಂಪು ಮಾಡಬೇಕು ಈ ಛಂದಸ್ಸಿನ ವ್ಯಾಕರಣಾಂಶದಲ್ಲಿ. ನೋಡಿ, ಗಣಗಳು ಅಕ್ಷರಗಣ, ಮಾತ್ರಗಣ, ಅಂಶಗಣಗಳಾಗಿ ಈ ಛಂದಸ್ಸಿನಲ್ಲಿ ಕಾಣ್ಬೋದು. ಅಕ್ಷರಗಣಗಳು ಇಲ್ಲಿ ಖ್ಯಾತ ಕರ್ನಾಟಕ ವೃತ್ತಗಳು ಇಲ್ಲಿ ಬರ್ತವೆ. ಉತ್ಪಲಮಾಲ, ಚಂಪಕಮಾಲ, ಶಾರ್ದೂಲ ವಿಕ್ರೀಡಿತ ವೃತ್ತ, ಮತ್ತೆ ಭವಿಕ್ರೀಡಿತ, ಸದ್ಗರ, ಮಹಾಸದ್ಗರ. ಹೀಗೆ ಮಾತ್ರಾಗಣದಲ್ಲೂ ಕೂಡ ಕಂದಪದ್ಯ, ರಗಳೆ ಹೀಗೆ ಬರುತ್ತೆ. ಅಂಶಗಣದಲ್ಲಿ ಸಾಂಗತ್ಯ, ತ್ರಿಪದಿಗಳು ಬರುತ್ತೆ. ಇದಕ್ಕಿಂತ ನಾವು ಮುಂಚೆ ತಿಳಿಬೇಕಾಗಿರೋದೇನೆಂದರೆ ಲಘು ಗುರು ಹಾಕೋದು ಹೇಗೆ ಅಂತ. ಛಂದಸ್ಸಿನ ಮುಖ್ಯ ಅಂಶ ಪ್ರಸ್ತಾರ ಹಾಕುವುದು ಅಥವಾ ಲಘು ಗುರು ಹಾಕೋದು ಹೇಗೆ ಅಂತ. ಇಂದಿನ ತರಗತಿಯಲ್ಲಿ ಈ ಗಣಗಳ ವಿಧಗಳ ಬಗ್ಗೆ ತಿಳ್ಕೊಳಕ್ ಮುಂಚೆ ಪ್ರಸ್ತಾರ ಹಾಕೋದು ಹೇಗೆ, ಸುಲಭ ರೀತಿಯಲ್ಲಿ ಪ್ರಸ್ತಾರ ಹಾಕೋದು ಹೇಗೆ ಅನ್ನೋದನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ನಾವು ಲಘು ಅಂದ್ರೇನು ತಿಳ್ಕೊಳ್ಳೋಣ.
ಲಘು ಅಂದರೆ ಒಂದು ಮಾತ್ರಾ ಕಾಲದಲ್ಲಿ ಉಚ್ಚರಿಸುವ ಅಕ್ಷರಕ್ಕೆ ಲಘು ಅಂತ ಕರಿತೀವಿ. ಒಂದು ಮಾತ್ರಾ ಕಾಲ ಏನು? ಈ ಮಾತ್ರಾ ಕಾಲ ಅಂದರೆ ಒಂದು ಅಕ್ಷರವನ್ನು ಉಚ್ಚಾರಣೆ ಮಾಡೋದಕ್ಕೆ ತಗೊಳ್ಳೋ ಸಮಯ. ಒಂದು ಅಕ್ಷರವನ್ನು ನಾವು ಎಷ್ಟು ಕಾಲ ತಗೊಂಡು ಆ ಅಕ್ಷರವನ್ನು ಉಚ್ಚಾರಣೆ ಮಾಡ್ತೀವಿ ಅಂತ ಹೇಳ್ತೀವಲ್ಲ, ಅದನ್ನು ಮಾತ್ರಾ ಕಾಲ ಅಂತ ಕರಿತೀವಿ. ಅಂದರೆ ಒಂದು ಅಕ್ಷರವನ್ನು ಉಚ್ಚರಿಸಲು ತಗೋಬೇಕಾದಂಥ ಒಂದು ಸಮಯ ಅಥವಾ ಟೈಮನ್ನು ನಾವು ಮಾತ್ರಾ ಕಾಲ ಅಂತೀವಿ. ಹಾಗೆ ಒಂದು ಮಾತ್ರಾ ಕಾಲದಲ್ಲಿ ಅಂದರೂ ಒಂದು ಮಾತ್ರಾ ಕಾಲದಲ್ಲಿ ಉಚ್ಚರಿಸುವ ಅಕ್ಷರಕ್ಕೆ ನಾವು ಲಘು ಅಂತ ಕರಿತೀವಿ. ಲಘುವನ್ನು ಗುರುತಿಸಲು ಬಳಸುವ ಚಿಹ್ನೆ ಈಗ ನೋಡಿ, ಇಂಗ್ಲೀಷ್ನ ಯು ಆಕಾರದಲ್ಲಿ ಬಳಸ್ತೀವಿ. ಹಾಗಾದರೆ ಲಘು ಅಂದರೆ ಲಘು ಅಕ್ಷರಗಳು ಯಾವ್ಯಾವುದು? ಲಘು ಅಕ್ಷರಗಳನ್ನು ನಾವು ಗುರುತಿಸೋದು ಹೇಗೆ? ನೋಡಿ, ಕನ್ನಡದ ಆ ಇಂದ ಳವರೆಗಿನ ಅಕ್ಷರಗಳಲ್ಲಿ ಈ ರಸಸ್ವರ, ದೀರ್ಘಸ್ವರ ಅಂತ 13 ಅಕ್ಷರಗಳಿದೆಯಲ್ಲ, ಅದರಲ್ಲಿ ಮೊದಲು ವಿಂಗಡಣೆ ಮಾಡಿದ್ರೆ ರಸಸ್ವರಗಳು ಯಾವ್ಯಾವ್ದು ಅಂತ ನಿಮ್ಗಾಗಲೇ ಈಗ ಗೊತ್ತಾಗಿದೆ. ಯಾವ್ದ್ಯಾವುದು? ಆ, ಇ, ಉ, ರು, ಎ, ಓ ಇವುಗಳು ರಸಸ್ವರಗಳು. ಈ ರಸ್ವಸ್ವರಗಳು ಎಲ್ಲ ಲಘುಗೆ ಸೇರುತ್ತೆ. ಅಂದರೆ ಲಘು ಅಂದರೆ ಒಂದು ಅಂಕ ಅಂತ, ಅಂದರೆ ಅದಕ್ಕೆ ಒಂದು ಬೆಲೆಯ ಮಾತ್ರೆಯ ಅಂಶ ಅದಕ್ಕಿರುತ್ತೆ ಅಂತ ಅರ್ಥ. ಲಘು ಆಗಬೇಕಾದ್ರೆ, ಲಘುವನ್ನು ಗುರುತಿಸ್ಬೇಕಾದ್ರೆ ಹ್ರಸ್ವ ಸ್ವರಗಳೆಲ್ಲ ಕೂಡ ಏನಾಗುತ್ತೆ? ಲಘು ಆಗುತ್ತೆ. ಯಾವ್ಯಾವುದು? ಆ, ಇ, ಉ, ರು, ಎ ಮತ್ತು ಓ. ಈ ಹ್ರಸ್ವ ಸ್ವರಗಳಿಂದ ಕೂಡಿದ ವ್ಯಂಜನ ಅಕ್ಷರಗಳು ಕೂಡ ಲಘು ಆಗುತ್ತೆ. ಅಂದರೆ ಉದಾಹರಣೆಗೆ ಕಾಯಿಂದ ಳವರೆಗಿನ ಅಕ್ಷರಗಳೆಲ್ಲ ಲಘುನೇ ಆಗುತ್ತೆ. ಆದರೆ ಮಕ್ಕಳಲ್ಲಿ ಒಂದು ಕನ್ಫ್ಯೂಸ್ ಆಗೋದೇನೆಂದರೆ ಅಲ್ಪಪ್ರಾಣ ಮಹಾಪ್ರಾಣ ಅಕ್ಷರಗಳು. ನೋಡಿ, ಈ ಖ ಅಲ್ಪಪ್ರಾಣ, ಖ ಮಹಾಪ್ರಾಣ ಅಕ್ಷರ. ಈ ಮಹಾಪ್ರಾಣ ಅಕ್ಷರಗಳು ಬಂದಾಗ ಕೂಡ ಗುರು ಆಗ್ತಾರೆ. ಆದರೆ ಇದು ತಪ್ಪು. ಯಾಕಂದರೆ ನಾವೀಗ ಖಾವನ್ನು ಬಿಡಿಸೋಣ. ಖ ಪ್ಲಸ್ ಆ ಕ ಆಯಿತು. ಇಲ್ಲಿ ಕಗೆ ಸೇರಿರ್ತಕ್ಕಂಥ ಸ್ವರ ಯಾವುದು? ಆ. ಆ ಬಂದು ಇಲ್ಲಿ ಹ್ರಸ್ವ ಸ್ವರ ಆಗಿರೋದ್ರಿಂದ ಇದು ಲಘು ಆಗುತ್ತೆ. ನೋಡಿ, ಈ ಖಾವನ್ನ ಮಹಾಪ್ರಾಣವನ್ನು ಕೂಡ ಬಿಡಿಸಿ ಬರೆಯೋಣ. ಖ ಪ್ಲಸ್ ಆ ಏನಾಯ್ತು? ಖ ಆಯ್ತು. ಇದು ಕೂಡ ಲಘುನೇ ಆಗುತ್ತೆ. ಲಘು ಮತ್ತೆ ಗುರು ಹಾಕ್ಬೇಕಾದ್ರೆ ಅಲ್ಪಪ್ರಾಣ ಮಹಾಪ್ರಾಣಗಳಿಗೆ ವ್ಯಂಜನಗಳು ಸಂಬಂಧ ಬರೋದಿಲ್ಲ. ಹ್ರಸ್ವಸ್ವರಗಳು ಮತ್ತೆ ಹ್ರಸ್ವಸ್ವರಗಳಿಂದ ಕೂಡಿದ ಮಾತ್ರ ವ್ಯಂಜನಗಳು ಇಲ್ಲಿ ಲಘುಗೆ ಸಂಬಂಧಿಸಿದ್ದು. ನೋಡಿ, ಹಾಗೆ ಹಾಗೆ ನೋಡಿ, ಇಲ್ಲಿ ಖ ಪ್ಲಸ್ ಇ ಅಂತ ಬಂತು, ಅದು ಕಿ ಆಯಿತು. ಕಿ ಅಂದ್ರೆ ಇಲ್ಲಿ ಈ ಹ್ರಸ್ವಸ್ವರ ಆಗಿರೋದ್ರಿಂದ ಇದು ಲಘು ಆಗುತ್ತೆ. ಹಾಗೆ ನೋಡಿ, ಖ ಪ್ಲಸ್ ಓ ಬಂತು, ಇಲ್ಲಿ ಓ ಹ್ರಸ್ವಸ್ವರ ಆಗಿರೋದ್ರಿಂದ ಕೋ ಆಯಿತು. ಕೋ ಕೂಡ ಇಲ್ಲಿ ಲಘು ಆಗುತ್ತೆ. ಮಕ್ಕಳು ಕನ್ಫ್ಯೂಸ್ ಮಾಡಿಕೊಂಡು ಓ ಬಂದಿರೋ ಕಡೆ, ಎ ಬಂದಿರೋ ಕಡೆ ಹ್ರಸ್ವ ಸ್ವರಗಳ ಅಲ್ದಲೇ ದೀರ್ಘ ಸ್ವರಗಳೇನಾದರೂ ಬಂದರೆ ಅದು ಗುರುವಾಗುತ್ತೆ. ಹ್ರಸ್ವ ಸ್ವರಗಳು ಬಂದಿರುವಂಥ ಈ ಆರು ಬಂದಿರತಕ್ಕಂಥ ವ್ಯಂಜನಗಳಿಗೆ ಮಾತ್ರ ಲಘುಗಳನ್ನು ಹಾಕಬೇಕು. ಲಘು ಅಂದರೆ ಅದಕ್ಕೆ ಒಂದು ಮಾತ್ರ ಬೆಲೆ ಇರುತ್ತೆ. ಗುರು ಅಂದರೆ ಏನು ನೋಡೋಣ ಬನ್ನಿ. ನೋಡಿ, ಗುರುವನ್ನ ಒಂದು ಅಡ್ಡಗೆರೆ ಅಥವಾ ಒಂದು ಡ್ಯಾಶ್ ಈ ಚಿಹ್ನೆ ಬಳಸಿ ಗುರುತಿಸ್ತೀವಿ. ನೋಡಿ, ಎರಡು ಮಾತ್ರಾ ಕಾಲದಲ್ಲಿ ಉಚ್ಚರಿಸುವ ಅಕ್ಷರಕ್ಕೆ ಗುರು ಎನ್ನುವರು. ಹ್ರಸ್ವಸ್ವರವನ್ನ ಓದಬೇಕಾದ್ರೆ ಅ, ಇ, ಉ ಅಂತ ಓದ್ತೀವಿ, ಅದನ್ನ ಒಂದು ಮಾತ್ರಾ ಕಾಲದಲ್ಲಿ ಉಚ್ಚರಿಸ್ತೀವಿ. ಆದರೆ ದೀರ್ಘಾಕ್ಷರಗಳನ್ನು ನಾವು ಎರಡು ಮಾತ್ರಾ ಕಾಲದಲ್ಲಿ ಉಚ್ಚರಿಸ್ತೀವಿ. ಆ ದೀರ್ಘವಾಗಿ, ಈ, ಉ ಇವುಗಳೆಲ್ಲ ಗುರುವಾಗುತ್ತೆ. ಎರಡು ಮಾತ್ರಾ ಕಾಲದಲ್ಲಿ ಉಚ್ಚರಿಸುವ ಅಕ್ಷರಗಳನ್ನು ಗುರು ಅಂತ ಕರಿತೀವಿ. ಇಲ್ಲಿ ಉದಾಹರಣೆಗೆ ನೋಡಿ, ಭಾರತ ಮಾತೆ ಅಂತ ಬರೆದಿದ್ದೀನಿ. ಈ ಪದಕ್ಕೆ ಲಘು ಗುರುವನ್ನ ಹಾಕೋಣ. ನೋಡಿ, ಭಾರತ ಮಾತೆ, ಇಲ್ಲಿ ನಮ್ಗೆ ಅರ್ಥ ಆಗಲಿಲ್ಲ ಅಂದರೆ ಲಘು ಗುರು ಹಾಕ್ಬೇಕಾದ್ರೆ ಪ್ರಾರಂಭದಲ್ಲೇ ಮಕ್ಕಳಿಗೆ ಈ ರೀತಿ ಹೇಳ್ಕೊಡ್ಬೇಕು. ಏನಂದರೆ ನೋಡಿ, ಇಲ್ಲಿ ಬಾ ಅಂತಿದೆ, ಅದನ್ನು ಬಿಡಿಸಿ ಬರ್ಕೊಳೋದಿಕ್ಕೆ ಬ ಪ್ಲಸ್ ಇಲ್ಲಿ ಬಾ ಅಂತಿರೋದ್ರಿಂದ ಆ ಸ್ವರ ಸೇರಿದೆ. ಅಂದರೆ ಇಲ್ಲಿ ಆ ಅಂದರೆ ದೀರ್ಘ ಸ್ವರ. ನೋಡಿ ಇಲ್ಲಿ ರಾ ಇದೆ, ರ್ ಪ್ಲಸ್ ಆ. ಇಲ್ಲಿ ನೋಡಿ ತಾ ಇದೆ, ತ ಪ್ಲಸ್ ಆ. ಇಲ್ಲಿ ನೋಡಿ ಮ ಇದೆ, ಮ ಪ್ಲಸ್ ಆ. ಇಲ್ಲಿ ನೋಡಿ ತೆ ಇದೆ, ತ ಪ್ಲಸ್ ಎ. ನೋಡಿ ಇದನ್ನ ಕೂಡಿಸಿ ಬರಿತಾ ಹೋಗೋಣ. ಭ ಪ್ಲಸ್ ಆ ಬಾ, ರ್ ಪ್ಲಸ್ ಆ ರ, ಥ ಪ್ಲಸ್ ಆ ತ, ಮ್ ಪ್ಲಸ್ ಆ ಮಾ, ತ ಪ್ಲಸ್ ಎ ತೆ. ಇದಕ್ಕೆ ಲಘು ಗುರು ಹಾಕೋಣ. ನೋಡಿ ಬಾ, ನಾನೀಗಾಗಲೇ ಹೇಳಿದೆ ದೀರ್ಘ ಸ್ವರಗಳಿದ್ರೆ ನೋಡಿ ಆ ದೀರ್ಘ ಸ್ವರ ಇದು ಗುರು. ನೋಡಿ ಹ್ರಸ್ವ ಸ್ವರ ಆ ಇರೋದ್ರಿಂದ ಇದು ಲಘು. ನೋಡಿ ಇಲ್ಲೂ ಕೂಡ ಹ್ರಸ್ವ ಸ್ವರ ಇರೋದ್ರಿಂದ ಲಘು. ಇಲ್ಲಿ ಆ ದೀರ್ಘ ಸ್ವರದಿಂದ ಗುರು. ಇಲ್ಲಿ ತ ಪ್ಲಸ್ ಎ ಇರೋದ್ರಿಂದ ಎ ಇಲ್ಲಿ ಹ್ರಸ್ವ ಸ್ವರ ಆಗಿರೋದ್ರಿಂದ ಲಘು ಆಯಿತು. ನೋಡಿ ಇಲ್ಲಿ ಗುರು ಲಘು ಲಘು ಗುರು ಲಘು ಆಯಿತು. ಅಂದರೆ ಗುರುವಿಗೆ ಎರಡು ಮಾತ್ರೆ, ಅಂದರೆ ಈ ಗುರುವಿನ ಬೆಲೆ ಎರಡು ಮಾತ್ರೆ ಆಗುತ್ತೆ. ಲಘುವಿಗೆ ಒಂದು, ಗುರುವಿಗೆ ಎರಡು ಮಾತ್ರೆ. ಹಾಗಾದರೆ ಗುರುವನ್ನು ಹಾಕಬೇಕಾದ್ರೆ ಇನ್ನೂ ಹೆಚ್ಚಿನ ನಿಯಮಗಳಿದ್ದಾವೆ, ಅದೇನು ಅಂತ ನೋಡ್ತಾ ಹೋಗೋಣ. ನೋಡಿ ಯಾವ ನಿಯಮಗಳಿವೆ ಗುರು ಹಾಕಲು ಅಂತ ಹೆಡ್ಲೈನ್ ಹಾಕಿದ್ದೀನಿ. ನೋಡಿ ಮೊದಲಿಗೆ ಒತ್ತಕ್ಷರದ ಹಿಂದಿನ ಅಕ್ಷರಕ್ಕೆ ಗುರು. ಯಾವ ಒತ್ತಕ್ಷರಗಳಿರುತ್ತೋ ಅದರ ಹಿಂದಿನ ಅಕ್ಷರಕ್ಕೆ ಗುರು ಹಾಕಬೇಕಂತೆ. ನೋಡಿ ಉದಾಹರಣೆಗೆ ಸೋಮಣ್ಣ ಅಂತ ಬರೆದಿದ್ದೀನಿ. ನೋಡಿ ಇಲ್ಲಿ ಸೋ ನಿಮಗೆ ಅರ್ಥ ಆಗ್ದಿಲ್ಲ ಅಂದರೆ ಒಂದೆರಡು ಪದಗಳನ್ನು ಬಿಡಿಸಿ ಬರೆದು ತೋರಿಸ್ತೀನಿ ನೋಡಿ. ಸ ಪ್ಲಸ್ ಇಲ್ಲಿ ಓ ಅಂತಿದೆ, ಓ ದೀರ್ಘ ಸ್ವರ, ಹಾಗಾಗಿ ಇಲ್ಲಿ ಸೋ ಅಕ್ಷರದ ಹತ್ರ ನಾವು ಗುರು ಹಾಕಬೇಕು. ನೋಡಿ ಇಲ್ಲಿ ಮ ನಾಕ್ಕೆ ನಾ ಒತ್ತು, ಒತ್ತಕ್ಷರ ಇದೆ. ಇಲ್ಲಿ ಒತ್ತಕ್ಷರದ ಹಿಂದಿನ ಅಕ್ಷರಕ್ಕೆ ಗುರು ಹಾಕಬೇಕು ಅಂತ ಇದೆ ನಿಯಮ. ನೋಡಿ ಇಲ್ಲಿ ನಾಕ್ಕೆ ನಾ ಒತ್ತಕ್ಷರ ಇದೆ, ಅದರ ಹಿಂದಿನ ಅಕ್ಷರಕ್ಕೆ ನಾವು ಇಲ್ಲಿ ಗುರು ಹಾಕಬೇಕು. ಇಲ್ಲಿ ನಾ ಇದೆ, ಒತ್ತಕ್ಷರಕ್ಕೆ ಹಿಂದಿನ ಅಕ್ಷರಕ್ಕೆ ಗುರು ಹಾಕಿದ್ದಾಯ್ತು. ಈಗ ಇಲ್ಲಿ ಖಾಲಿ ನಾ ಇದೆ. ಣ ಅಂದ್ರೆ ನ ಪ್ಲಸ್ ಆ, ಇಲ್ಲಿ ಆ ಸ್ವರ ಇರೋದ್ರಿಂದ, ಹ್ರಸ್ವ ಸ್ವರ ಇರೋದ್ರಿಂದ ಇಲ್ಲಿ ಲಘು. ನೋಡಿ ಹಾಗೆ ಅಕ್ಕ ಇದೆ, ಆ ಅನ್ನೋದು ಹ್ರಸ್ವ ಸ್ವರ, ಆದ್ರೆ ಇಲ್ಲಿ ಲಘು ಹಾಕ್ಬೇಕಾಗಿತ್ತು. ಆದ್ರೆ ಕಾಗೆ ಕಾ ಒತ್ತಕ್ಷರ ಇರೋದ್ರಿಂದ ಒತ್ತಕ್ಷರದ ಹಿಂದಿನ ಅಕ್ಷರ ಏನಾಗುತ್ತೆ, ಇಲ್ಲಿ ಕ, ಕ ಇರೋದ್ರಿಂದ ಲಘು ಆಯ್ತು. ಇಲ್ಲಿ ಕಾ ಹೇಗಿದೆ ಅಂತ ನಾನು ಅರ್ಥ ಮಾಡಿಸ್ತಾ ಇದ್ದೀನಿ. ಕಾಗೆ ಕಾ ಒತ್ತಕ್ಷರ ಇರೋದ್ರಿಂದ ಇಲ್ಲಿ ಹಿಂದಿನ ಅಕ್ಷರ ಗುರು ಆಯ್ತು, ಇಲ್ಲಿ ಒತ್ತಕ್ಷರ ಹೊರಟೋಯ್ತು. ಇಲ್ಲಿ ಕಾ ಇದೆ, ಖಾಲಿ ಕಾ ಇದೆ ಅಂತ ಅರ್ಥ ಮಾಡ್ಕೋಬೇಕು. ಕಾ ಅಂದ್ರೆ ಅದರ ಹ್ರಸ್ವ ಸ್ವರ ಸೇರಿರೋದ್ರಿಂದ ಹಾಗೆ ನಾವು ಲಘು ಹಾಕ್ಬೇಕು. ನೆಕ್ಸ್ಟ್ ಹಾಗೆ ನೋಡಿ ಹೊಮ್ಮು ಅಂತಿದೆ. ನೋಡಿ ಇಲ್ಲಿ ಹೋನ ಬಿಡಿಸಿ ಬರೆಯೋಣ. ಹ ಪ್ಲಸ್ ಓ ಆಯ್ತು. ಇಲ್ಲಿ ಲಘು ಬರಬೇಕು, ಆದ್ರೆ ಒತ್ತಕ್ಷರ ಇರೋದ್ರಿಂದ ಅದರ ಹಿಂದಿನ ಅಕ್ಷರ
ಗುರು ಆಗುತ್ತೆ.
ಈ ಮೂ ಅಕ್ಷರ ಏನಾಯ್ತು, ಲಘು ಆಯ್ತು. ನೋಡಿ ಇದನ್ನು ಬಿಡಿಸೋಣ. ಮ್ ಪ್ಲಸ್ ಉ ಮೂ ಆಯ್ತು. ಆದ್ರೆ ದೀರ್ಘ ಇದ್ದಿದ್ರೆ ಇಲ್ಲೂ ಕೂಡ ಗುರು ಹಾಕ್ಬೇಕಾಗಿತ್ತು, ಆದ್ರೆ ದೀರ್ಘ ಇಲ್ಲ, ಹ್ರಸ್ವ ಸ್ವರನೇ ಊ ಇರೋದ್ರಿಂದ ಮೂಗೆ ನಾವೇನ್ ಮಾಡಿದೀವಿ, ಲಘು ಹಾಕಿದೀವಿ. ನೋಡಿ ಹಾಗೆ ಇಲ್ಲಿ ಕನ್ನಡ ಇದೆ, ಒತ್ತಕ್ಷರದ ಹಿಂದಿನ ಅಕ್ಷರ
ಗುರು.
ನಾ, ಒತ್ತಕ್ಷರ ಹೊರಟೋಯ್ತು, ಖಾಲಿ ನಾ ಇದೆ ಅಂತ ಅರ್ಥ ಮಾಡ್ಕೊಂಡು ನಾಗೆ ನ ಪ್ಲಸ್ ಆ ಇರೋದ್ರಿಂದ ಹ್ರಸ್ವ ಸ್ವರ ಸೇರಿರೋದ್ರಿಂದ ಇದಕ್ಕೆ ಲಘು. ಇನ್ನ ಡಾ ಕೂಡ ಲಘು ಆಯ್ತು. ನೋಡಿ ಒತ್ತಕ್ಷರದ ಹಿಂದಿನ ಅಕ್ಷರಕ್ಕೆ ಗುರು ಹಾಕ್ಬೇಕು. ಒತ್ತಕ್ಷರಗಳಿದಾವೆ, ಅದರ ಹಿಂದಿನ ಅಕ್ಷರ ಗುರುವಾಗುತ್ತೆ. ನೆಕ್ಸ್ಟ್ ಹಾಗೆ ದೀರ್ಘಾಕ್ಷರಗಳಿಗೆ ಗುರು ಹಾಕ್ಬೇಕು. ಈಗಾಗಲೇ ಮೊದಲಿಗೆ ತಿಳಿಸ್ಕೊಟ್ಟಿದ್ದೆ, ದೀರ್ಘ ಅಕ್ಷರಗಳು ದೀರ್ಘ ಸ್ವರಗಳು ಏನಾಗುತ್ತೆ, ದೀರ್ಘ ಸ್ವರಗಳಿಂದ ಕೂಡಿದ ವ್ಯಂಜನಗಳು ಗುರು ಆಗುತ್ತೆ ಅಂತ. ನೋಡಿ ಇಲ್ಲಿ ಉದಾಹರಣೆಗೆ ಜಾತಿ ಅಂತಿದೆ. ನೋಡಿ, ಜ ಪ್ಲಸ್ ಆ, ಜ ಪ್ಲಸ್ ಆ ಅಂದ್ರೆ ಆ ದೀರ್ಘ ಸ್ವರ ಆಗಿರೋದ್ರಿಂದ ಇಲ್ಲಿ ದೀರ್ಘ ಸ್ವರಗಳು ಏನಾಗ್ತಾ ಇದ್ದಾವೆ, ಗುರು ಆಗ್ತಾ ಇದ್ದಾವೆ. ಇಲ್ಲಿ ತಿ ಇದೆ, ತ ಪ್ಲಸ್ ಇ, ಇ ಬಂದ್ರೆ ಇಲ್ಲಿ ಈ ಹ್ರಸ್ವ ಸ್ವರ ಆಗಿರೋದ್ರಿಂದ ಇದು ಲಘು ಆಯಿತು. ನೋಡಿ, ಇನ್ನೊಂದು ಉದಾಹರಣೆ ತಗೊಂಡಿದ್ದೀನಿ, ಅನಾಥ. ನೋಡಿ ಇಲ್ಲಿ ಆ ಹ್ರಸ್ವ ಸ್ವರ, ನಾಥ, ಇಲ್ಲಿ ನಾ ದೀರ್ಘ ಸ್ವರ ಆಗಿರೋದ್ರಿಂದ ಆ ಲಘು, ನಾ ಗುರು, ತ. ಇಲ್ಲಿ ತಪ್ಪು ಮಾಡೋದೇನು ಅಂದರೆ ಮಕ್ಕಳು ತ ಮಹಾಪ್ರಾಣ ಅಂದ್ಬಿಟ್ಟು ಗುರು ಆಗ್ತಾರೆ, ತಪ್ಪು. ಇಲ್ಲಿ ವ್ಯಂಜನಗಳಲ್ಲಿ ಅಲ್ಪಪ್ರಾಣ ಮಹಾಪ್ರಾಣ ಅನ್ನೋದನ್ನ ಲಘು ಗುರುಗಳಲ್ಲಿ ತಗೊಳ್ಳೇಬಾರ್ದು ಅಂತ ಅಂಶಗಳನ್ನು. ದೀರ್ಘ ಸ್ವರಗಳಿದ್ರೆ ಮಾತ್ರ ಗುರು ಹಾಕ್ಬೇಕು, ದೀರ್ಘ ಸ್ವರಗಳಿಂದ ಕೂಡಿದ ವ್ಯಂಜನಗಳಿಗೆ ಮಾತ್ರ ನಾವು ಗುರು ಹಾಕ್ಬೇಕು. ನೋಡಿ ಇಲ್ಲಿ ನ ಪ್ಲಸ್ ಆ ಇರೋದ್ರಿಂದ ಗುರು ಆಯಿತು, ತಾಗೆ ಥ ಪ್ಲಸ್ ಆ ಹ್ರಸ್ವ ಸ್ವರ ಸೇರಿರೋದ್ರಿಂದ ತಾಗೆ ಲಘು ಆಗುತ್ತೆ. ನೋಡಿ ಇಲ್ಲಿ ಔತಣ, ಇಲ್ಲಿ ಔ ಅಂತಕ್ಕಂಥದ್ದು ದೀರ್ಘ ಸ್ವರ ಆಗಿರೋದ್ರಿಂದ ಗುರು ಆಗುತ್ತೆ. ತ ತ ಪ್ಲಸ್ ಆ ತಾಗೆ ಇಲ್ಲಿ ಲಘು ಆಯಿತು, ನಾಗು ಇಲ್ಲಿ ಲಘು ಆಯಿತು. ನೋಡಿ ಇಲ್ಲಿ ವೇದಗಳು, ಇಲ್ಲಿ ಉ ಪ್ಲಸ್ ಇ, ಸಾರಿ ಉ ಪ್ಲಸ್ ಎ. ನೋಡಿ ಇಲ್ಲಿ ಎ ಅಂತಕ್ಕಂಥ ಸ್ವರ ದೀರ್ಘ ಸ್ವರ ಸೇರಿರೋದ್ರಿಂದ ಇಲ್ಲಿ ವೇ ಅನ್ನೋದು ದೀರ್ಘ ಸ್ವರ ಆಯಿತು. ದೀರ್ಘ ಸ್ವರಕ್ಕೆ ನಾವೇನ್ ಮಾಡಬೇಕು, ಗುರು ಆಗ್ಬೇಕು. ದಾಕೆ ಲಘುನೆ, ಗಾಗು ಲಘುನೆ. ಇಲ್ಲಿ ಳು ಇರೋದ್ರಿಂದ ಳು ಪ್ಲಸ್ ಉ ಆಗಿರೋದ್ರಿಂದ ಕೂಡ ಲಘು. ನೋಡಿ ಇಲ್ಲಿ ಇನ್ನೊಂದು ಜಾತಿ. ನೋಡಿ ಇಲ್ಲಿ ನಾನು ಆಗ್ಲೇ ಹೇಳ್ದೆ, ಎರಡು ಮಾತ್ರೆಯ ಕಾಲ ಅಂದ್ರೆ ಗುರು ಅಂದ್ರೆ ಎರಡು ಮಾತ್ರೆ ಅಂದ್ರೆ ಎರಡು ಅಂಕಿ.
2 ಮಾತ್ರೆ ಪ್ಲಸ್ 1, ಒಟ್ಟು ಇಲ್ಲಿ 3 ಮಾತ್ರೆಯ ಒಂದು ಅಂಶ ಇದೆ. ಇಲ್ಲಿ ನೋಡಿ, ಹಾಗೆ 1, ಇಲ್ಲಿ 2 ಇದೆ. ಗುರು ಅಂದರೆ 2 ಮಾತ್ರೆ, 3 1 4, 4 ಮಾತ್ರೆ ಆಯ್ತು ಇಲ್ಲಿ. ಇಲ್ಲಿ ನೋಡಿ, ಹಾಗೆ 1 2 3 4, ಇಲ್ಲೂ ಕೂಡ 4 ಆಯಿತು. ನೋಡಿ, ಹಾಗೆ ಇಲ್ಲಿ 1 2 3 4 5. ನೆಕ್ಸ್ಟ್ ಹಾಗೆ ನೋಡೋಣ ಬನ್ನಿ, ಇನ್ನು ಯಾವ ನಿಯಮಗಳಿದ್ರೆ ನಾವು ಗುರುಗಳನ್ನು ಹಾಕಂತ ಹೋಗ್ಬೇಕು. ಅನುಸ್ವಾರ ಹೊಂದಿರುವ ಅಕ್ಷರಕ್ಕೆ ಗುರು. ಅನುಸ್ವಾರ ಅಂದರೆ ಈಗಾಗಲೇ ಹೇಳಿದ್ದೀನಿ, 1 0 ಸಂಬಂಧ ಹೊಂದಿರತಕ್ಕಂಥ ಅಕ್ಷರಗಳು. ನೋಡಿ, ಉದಾಹರಣೆಗೆ ಅಂತರಂಗ, ಅಂತರಂಗ. ನೋಡಿ, ಅನುಸ್ವಾರ ಹೊಂದಿರತಕ್ಕಂಥ ಅಕ್ಷರಗಳಿಗೆ ನಾವಿಲ್ಲಿ ಗುರು ಹಾಕಬೇಕು. ಅಂತ ತ ಅಂತಕ್ಕಂಥದ್ದು ಲಘು, ಯಾಕಂದ್ರೆ ತ ಪ್ಲಸ್ ಆ, ಆ ಅಂದರೆ ರಸಸ್ವರ ಸೇರಿರೋದ್ರಿಂದ ಲಘು. ರಂಗ, ಇಲ್ಲಿ ರಾಗೆ 0 ಅನುಸ್ವಾರ ಸೇರಿರೋದ್ರಿಂದ ಇದು ಗುರು ಆಯಿತು. ಗ ಇಲ್ಲಿ ಲಘು ಆಯಿತು. ಇಲ್ಲಿ ನೋಡಿ, ಹಾಗೆ ಕಂಕಣ, ಕಂಕ್ ಇಲ್ಲಿ 0 ಇರೋದ್ರಿಂದ ಅಂದರೆ ಅನುಸ್ವಾರ ಇರೋದ್ರಿಂದ ಗುರು, ಕ ಇಲ್ಲಿ ಲಘು ಆಯಿತು, ಅಣ್ಣ ಕೂಡ ಲಘು ಆಯಿತು. ನೆಕ್ಸ್ಟ್ ಹಾಗೆ ಗುಂಪುಗಳು, ಇಲ್ಲಿ ಗುಂ ಅಂದರೆ ಅನುಸ್ವಾರ ಇರೋದ್ರಿಂದ ಲಘು, ಪು ಅಂದರೆ ಅನುಸ್ವಾರ ಇರೋದ್ರಿಂದ ಗುರು, ಇಲ್ಲಿ ಪು ಅಂದರೆ ಲಘು, ಗ ಅಂದ್ರೂ ಕೂಡ ಲಘು, ಳು ಅಂದ್ರೂ ಕೂಡ ಲಘು. ನೋಡಿ ಇಲ್ಲಿ ಬಂಡಾಯ, ಭಂ ಅಂದರೆ ಅನುಸ್ವಾರದಿಂದ ಕೂಡಿದ ವ್ಯಂಜನ ಇರೋದ್ರಿಂದ ಇಲ್ಲಿ ಗುರು. ಡಾ ಇದೆ ಅಂದರೆ ದೀರ್ಘ ಸ್ವರ ಇರೋದ್ರಿಂದ ಡಾಗೆ ಇಲ್ಲಿ ಗುರು ಆಯಿತು. ಯಾ ಅಂದರೆ ಲಘುನೇ ಆಯಿತು. ನಿಮಗೆ ಅರ್ಥವಾಗಲಿಲ್ಲ ಅಂದರೆ ಪ್ರಾರಂಭದಲ್ಲಿ ಕಲಿತಾ ಇರುವ ಮಕ್ಕಳಿಗಾದರೆ ಬಿಡಿಸಿ ಬರದೆ ಅಭ್ಯಾಸ ಮಾಡ್ಕೊಳ್ಳಿ. ಇಲ್ಲಿ ಡ ಇರೋದ್ರಿಂದ ಡ್ ಪ್ಲಸ್ ಆ ದೀರ್ಘ ಸ್ವರ ಸೇರಿರೋದ್ರಿಂದ ಇಲ್ಲಿ ಗುರು ಆಯಿತು. ಅನುಸ್ವಾರಗಳಿಂದ ಕೂಡಿದ ಅಕ್ಷರಗಳಿದ್ರೆ ಅವುಗಳು ಗುರು ಆಗುತ್ತೆ.
ನೋಡಿ, ವಿಸರ್ಗ ಹೊಂದಿರುವ ಅಕ್ಷರಕ್ಕೂ ಕೂಡ ನಾವು ಗುರು ಹಾಕ್ತಾ ಹೋಗ್ಬೇಕು. ಅನುಸ್ವಾರಗಳಿಂದ ಕೂಡಿದ ಅಕ್ಷರಗಳಿಗೂ ಗುರು ಹಾಕ್ಬೇಕು, ವಿಸರ್ಗ ಹೊಂದಿರುವ ಅಕ್ಷರಕ್ಕೆ ಗುರು ಹಾಕ್ಬೇಕು. ಅಂದ್ರೆ ವಿಸರ್ಗ ಅಂದ್ರೆ 2 ಸೊನ್ನೆಯ ಸಂಬಂಧ ಹೊಂದಿರತಕ್ಕಂಥ ಅಕ್ಷರಗಳು ಅಥವಾ ವ್ಯಂಜನಗಳು. ನೋಡಿ ಇಲ್ಲಿ ಉದಾಹರಣೆಗೆ ದುಃಖ, ಇಲ್ಲಿ 2 ಸೊನ್ನೆಯ ಸಂಬಂಧ ಇದು ದು ಅಂತಕ್ಕಂಥ ಅಕ್ಷರ ವ್ಯಂಜನ ಹೊಂದಿರೋದ್ರಿಂದ ನೋಡಿ ಇಲ್ಲಿ ಗುರು ಆಯ್ತು. ಇಲ್ಲಿ ಖ ಮಹಾಪ್ರಾಣ ಅಂತ ಹೇಳ್ಬಿಟ್ಟು ಅದಕ್ಕೆ ಗುರು ಹಾಕ್ಬಾರ್ದು, ಲಘುನೇ ಹಾಕ್ಬೇಕು. ನೆಕ್ಸ್ಟ್ ನೋಡಿ ಅಂತಃಪುರ, ಇಲ್ಲಿ ಅನ್ ಸೊನ್ನೆಯೇ ಹಾಗೆ 1 ಸೊನ್ನೆಯ ಅನುಸ್ವಾರ ಸೇರಿರೋದ್ರಿಂದ ಇಲ್ಲಿ ಗುರುನೇ ಹಾಕ್ಬೇಕು. ಇಲ್ಲಿ ತಾಗೆ 2 ಸೊನ್ನೆಯ ಸಂಬಂಧ ಹೊಂದಿರೋದ್ರಿಂದ ವಿಸರ್ಗ ಆಗಿರೋದ್ರಿಂದ ಇದು ಕೂಡ ಗುರು ಆಯಿತು. ಪುರ, ಪು ಅಂದ್ರೆ ಇಲ್ಲಿ ಪು ಪ್ಲಸ್ ಉ, ಉ ರಸಸ್ವರ ಆಗಿರೋದ್ರಿಂದ ಇದು ಲಘು, ರಾ ಕೂಡ ಲಘು ಆಯಿತು. ನೆಕ್ಸ್ಟ್ ಹೋಗಿ ನೋಡಿ, ನೆಕ್ಸ್ಟ್ ನೋಡೋಣ ಬನ್ನಿ. ಪ್ರಾತಃ ಕಾಲ. ನೋಡಿ ಇಲ್ಲಿ ಪ್ರಾ, ಇಲ್ಲಿ ಒತ್ತಕ್ಷರ ಇದೆ, ಆದರೆ ಒತ್ತಕ್ಷರದ ಹಿಂದಿನ ಅಕ್ಷರ ಇಲ್ಲಿ ಇಲ್ಲ, ಆದರೂ ಕೂಡ ಇದು ಗುರುವಾಗುತ್ತೆ. ಯಾಕಂದ್ರೆ ಪಾ ಇಲ್ಲಿ ಕ ಪ್ಲಸ್ ಆ ದೀರ್ಘ ಸ್ವರ ಇರೋದ್ರಿಂದ ಇದು ಕೂಡ ಲಘು ಆಗುತ್ತೆ. ನೆಕ್ಸ್ಟ್ ನೋಡಿ ತಹ ಅಂದ್ರೆ 2 ಸೊನ್ನೆಯ ಸಂಬಂಧ ಹೊಂದಿರೋದ್ರಿಂದ ಇದು ಗುರು ಆಯಿತು. ನೆಕ್ಸ್ಟ್ ನೋಡಿ ಕಾ, ಕ ಪ್ಲಸ್ ಆ ದೀರ್ಘ ಇರೋದ್ರಿಂದ ಇದು ಕೂಡ ಗುರು ಆಯಿತು. ಇನ್ನೇ ಲಾ ಇರೋದ್ರಿಂದ ಲಘು. ನೆಕ್ಸ್ಟ್ ನೋಡಿ ಮೂಲತಃ, ಮೂ ಇರೋದ್ರಿಂದ ಇದು ದೀರ್ಘ, ಊ ಮೂ ಪ್ಲಸ್ ಊ ಮೂ ಆಯಿತು. ಅಂದರೆ ದೀರ್ಘ ಸ್ವರಗಳಿಗೆ ಏನಾಗುತ್ತೆ? ಗುರು ಆಗುತ್ತೆ. ನೆಕ್ಸ್ಟು ಲ ಲಘು. ತ ನೋಡ್ರಿ, ತಾಗೆ ವಿಸರ್ಗ 2 ಸೊನ್ನೆಯ ಸಂಬಂಧ ತಾ ಹೊಂದಿರೋದ್ರಿಂದ ಇದು ಗುರು ಆಯಿತು. ಅಂದರೆ ಅನುಸ್ವಾರ ಹೊಂದಿರುವ ಅಕ್ಷರಕ್ಕೆ ವಿಸರ್ಗ ಹೊಂದಿರುವ ಅಕ್ಷರಕ್ಕೆ ಏನಾಗಬೇಕು? ಇಲ್ಲಿ ಗುರು ಆಗಬೇಕು. ನೆಕ್ಸ್ಟ್ ಹಾಗೆ ನೋಡೋಣ ಬನ್ನಿ. ನೋಡಿ ಹಾಗೆ ಐ ಮತ್ತೆ ಔ ಸಂಧ್ಯಾಕ್ಷರಗಳಿಗೂ ಕೂಡ ಗುರು ಹಾಕಬೇಕು. ಐ ಮತ್ತೆ ಔ ಅನ್ನೋದು ಸಂಧ್ಯಾಕ್ಷರ ಅಂತ ಈಗಾಗಲೇ ನಾನು ತಿಳಿಸ್ಕೊಟ್ಟಿದ್ದೀನಿ. ಐ ಮತ್ತೆ ಔಗಳು 2 ಸ್ವರಗಳು ಸೇರಿ ಆಗಿರುವಂತಹ ಅಕ್ಷರಗಳು. ನೋಡಿ ಇಲ್ಲಿ ಉದಾಹರಣೆ ನೋಡ್ತಾ ಬರೋಣ. ಖೈದಿ, ಈ ಕೈ ಅಂತಕ್ಕಂಥ ಪದವನ್ನ ಬಿಡಿಸೋಣ. ನೋಡಿ, ಖ ಪ್ಲಸ್ I, ಇಲ್ಲಿ ಐ ಅಂತಕ್ಕಂಥ ಸಂಧ್ಯಾಕ್ಷರ ಬಂದಿರೋದು, ಮತ್ತೆ ಐ ಕೂಡ ದೀರ್ಘ ಸ್ವರ ಆಗಿರೋದ್ರಿಂದ ಇದು ಕೈ ಅಂತಕ್ಕಂಥ ಅಕ್ಷರ ಗುರು ಆಯಿತು. ನೆಕ್ಸ್ಟ್ ಹಾಗೆ the, the plus E, E ಹ್ರಸ್ವ ಸ್ವರ ಆಗಿರೋದ್ರಿಂದ ಇದು ಲಘು ಆಗುತ್ತೆ. ನೋಡಿ, ಹಾಗೆ ಸೌರಮಂಡಲ. ನೋಡಿ, ಸೌ, ಸ ಪ್ಲಸ್ ಔ ಸೇರಿದೆ ಇಲ್ಲಿ, ಅದಕ್ಕಾಗಿ ಇದು ಗುರು ಆಯಿತು. ನೆಕ್ಸ್ಟು ರ ಲಘು, ಇಲ್ಲಿ ಮಂಡಲ, ಮನ್ ಮಾಗೆ ಅನುಸ್ವಾರ ಅಂದರೆ 1 0 ಸಂಬಂಧ ಹೊಂದಿರೋದ್ರಿಂದ ಗುರು ಆಗುತ್ತೆ. ನೆಕ್ಸ್ಟು ಡ ಲಘು ಆಗುತ್ತೆ, ಲಾ ಕೂಡ ಲಘು ಆಗುತ್ತೆ. ನೋಡಿ, ಸೌರ ಮಂಡಲ. ನೆಕ್ಸ್ಟ್ ಹಾಗೆ ನೋಡೋಣ, ಐದು, ಐ ಅಂತಕ್ಕಂಥದ್ದು ದೀರ್ಘ ಸ್ವರ ಹಾಗೆ ಸಂಧ್ಯಾ ಅಕ್ಷರ ಆಗಿರೋದ್ರಿಂದ ಇದು ಗುರು ಆಯಿತು. ದು, ದು ಅಂತಕ್ಕಂಥದ್ದು ಲಘು. ನೋಡಿ, ಹಾಗೆ ಔಷಧಿ, ಔ ಅಂತಕ್ಕಂಥದ್ದು ದೀರ್ಘ ಸ್ವರ ಮತ್ತು ಸಂಧ್ಯಾಕ್ಷರ ಆಗಿರೋದ್ರಿಂದ ಗುರು. ಶ ಲಘು, ದಿ ಕೂಡ ಲಘು. ಎಷ್ಟು ಮಾತ್ರೆಗಳಿದೆ ನೋಡಿ, 2 ಮತ್ತು 3, ಒಟ್ಟು 3 ಮಾತ್ರೆಗಳಿದ್ದಾವೆ. ನೆಕ್ಸ್ಟ್ ಹಾಗೆ ನೋಡಿ, ಸೌ ಅಂತಕ್ಕಂಥದ್ರಲ್ಲಿ ಗುರು ಲಘು ಗುರು ಲಘು ಲಘು, 2 3 4 5 6 7, ಅಂದರೆ 7 ಮಾತ್ರೆಗಳಾಯಿತು. ನೆಕ್ಸ್ಟು 1 2 3, 3 ಮಾತ್ರೆ ಆಯಿತು. ನೆಕ್ಸ್ಟ್ ಇಲ್ಲಿ ಔಷಧಿಯಲ್ಲಿ 1 2 3 4 ಮಾತ್ರೆಗಳಾಯಿತು. ನೋಡಿ, ಹಾಗೆ ಅರ್ಧಾಕ್ಷರಗಳು ಅಥವಾ ಅರ್ಧ ವ್ಯಂಜನಾಕ್ಷರಗಳ ಹಿಂದಿನ ವ್ಯಂಜನವನ್ನು ಸೇರಿಸಿ ಗುರು ಹಾಕಬೇಕು. ಅಂದರೆ ಷಟ್ಪದಿಯ 3 ಮತ್ತು 6ನೇ ಸಾಲಿನಲ್ಲಿ ಕಡೆಯಲ್ಲಿ ಲಘು ಇದ್ದರೂ ಕೂಡ ಗುರು ಹಾಕಬೇಕು ಅನ್ನೋದು ಒಂದು ನಿಯಮ. ಅದೇ ರೀತಿ ಅರ್ಧಾಕ್ಷರಗಳು ಅಥವಾ ಅರ್ಧ ವ್ಯಂಜನಾಕ್ಷರಗಳಿಗೆ ಅದರ ಹಿಂದಿನ ವ್ಯಂಜನವು ಸೇರಿಸಿ ಗುರು ಹಾಕಬೇಕು. ಉದಾಹರಣೆ ನೋಡಿದ್ರೆ ಗೊತ್ತಾಗುತ್ತೆ, ನೋಡೋಣ ಬನ್ನಿ. ದೇಶದೊಳ್, ನೋಡಿ ಇಲ್ಲಿ ದೇ ಅಂತಕ್ಕಂಥ ಅಕ್ಷರದಲ್ಲಿ ದೀರ್ಘ ಸ್ವರ ಇರೋದ್ರಿಂದ ಇದು ಗುರು ಆಯಿತು. ಶ ಇಲ್ಲಿ ಲಘು ಆಯಿತು. ದೋಳ್ ಅಂತಿದೆ. ಇಲ್ಲಿ ಳ ಅಂತಕ್ಕಂಥದ್ದು ಅರ್ಧ ಅಕ್ಷರ ಆಗಿದೆ. ಅರ್ಧ ಅಕ್ಷರಗಳಿಗೆ ಲಘು ಗುರು ಹಾಕೋದಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ಅರ್ಧ ಅಕ್ಷರಗಳು ಅವುಗಳ ಉಚ್ಚಾರಣೆಯಲ್ಲಿ ಲಘುನೋ ಗುರು ಅಂತ ಸಮಯವನ್ನ ಹೇಳೋದಕ್ಕಾಗೋದಿಲ್ಲ. ಓಳ್ ದೋಳ್ ಅಂತಿದೆ. ಅಂದ್ರೆ ಈ ಎರಡು ವ್ಯಂಜನ ಅಕ್ಷರಗಳಿಗೆ, ಅಂದ್ರೆ ಅರ್ಧ ಅಕ್ಷರದ ಹಿಂದಿನ ವ್ಯಂಜನಾಕ್ಷರವನ್ನು ಸೇರಿಸಿ ಒಂದೇ ಗುರು ಅಂತ ಅರ್ಥ ಮಾಡ್ಕೋಬೇಕು ನಾವಿಲ್ಲಿ. ಅಂದ್ರೆ ಅರ್ಧ ಅಕ್ಷರದ ವ್ಯಂಜನಾಕ್ಷರದ ಹಿಂದಿನ ವ್ಯಂಜನವನ್ನು ಸೇರಿಸಿ ನಾವು ಗುರು ಅಂತ ಹಾಕ್ಬೇಕು. ನೆಕ್ಸ್ಟ್ ಇನ್ನೊಂದು ಉದಾಹರಣೆ ಇದೆ ನೋಡೋಣ. ಮನೆಯೋಳ್. ನೋಡಿ ಇಲ್ಲಿ ಮನೆ ಅಂತಕ್ಕಂಥದ್ದು ಲಘು, ಯೋಳ್ ಅಂತಿದೆ ನೋಡಿ. ಇದು ಎರಡು ಸೇರಿ, ಎರಡು ವ್ಯಂಜನವನ್ನು ಸೇರಿ ಕೂಡ ನಾವು ಗುರು ಹಾಕ್ಬೇಕು. ನೋಡಿ, ಹೀಗೆ ಲಘುವನ್ನ ಹೇಗೆ ಗುರುತಿಸ್ಬೇಕು, ಅದರ ಮಾತ್ರೆಯ ಅಂಶ ಎಷ್ಟು, ಗುರುವನ್ನ ಹೇಗೆ ಗುರುತಿಸ್ಬೇಕು, ಗುರು ಹಾಕ್ಬೇಕಾದ್ರೆ ಏನು ನಿಯಮಗಳಿವೆ ಅಂತ ಈ ದಿನ ತರಗತಿಯಲ್ಲಿ ತಿಳ್ಕೊಂಡ್ವಿ. ಒಂದು ಪದ್ಯವನ್ನ ಅಥವಾ ಒಂದು ಪಾಠದ ಒಂದು ಲೈನನ್ನ ಅಥವಾ ಹಲವು ಪದಗಳನ್ನ ಕೊಟ್ಟು ಗುರು ಲಘು ಹಾಕೊಂಡು ಬನ್ನಿ ಅಂತ ಮಕ್ಕಳಿಗೆ ತಿಳಿಸ್ತಾ ಬರಬೇಕು. ಹಾಗಿದ್ದಾಗ ಮಾತ್ರ ಅಭ್ಯಾಸದಲ್ಲಿ ಮಕ್ಕಳಿಗೆ ಹೆಚ್ಚು ಅರ್ಥವಾಗುತ್ತೆ ಮತ್ತು ಅವರು ಕೂಡ ಲಘು ಗುರು ಕಷ್ಟ ಆಗೋದಿಲ್ಲ. ಮುಂದಿನ ವ್ಯಾಸಂಗದಲ್ಲಿ ಲಘು ಗುರುಗಳು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಮತ್ತು ಐಚ್ಛಿಕ ವಿಷಯ ಕನ್ನಡವನ್ನು ತಗೊಳ್ಳೋರು ಕೂಡ ಪ್ರಾಥಮಿಕ ಹಂತದಲ್ಲೇ ಅವರಿಗೆ ಕರೆಕ್ಟಾಗಿ ಕಲಿಸ್ಕೊಟ್ಟಿದ್ದೆ ಆದರೆ ಅವರಿಗೆ ಮುಂದಿನ ವ್ಯಾಸಂಗದಲ್ಲಿ ಕಷ್ಟ ಆಗೋಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಈ ದಿನ ತರಗತಿಯಲ್ಲಿ ಈ ಇಷ್ಟು ವಿಷಯಗಳನ್ನು ತಿಳ್ಕೊಂಡಿದ್ದೀವಿ. ಮುಂದಿನ ತರಗತಿಯಲ್ಲಿ ಗಣಗಳ ವಿಧವಾದಂತಹ ಅಕ್ಷರಗಣ, ಮಾತ್ರಗಣ, ಅಂಶಗಣದ ಬಗ್ಗೆ ಮುಂದಿನ ತರಗತಿಯಲ್ಲಿ ತಿಳ್ಕೊಳ್ಳೋಣ. ಈಗ ಹೇಳ್ತಾ, ಯಾರೆಲ್ಲ ವಿಡಿಯೋಗಳನ್ನು ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ ನಮಸ್ಕಾರ.